Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಈ ಮುಂಚಿನ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಿದ್ದೇನೆ. ಪ್ರಿಯ ದೇವಜನರೇ, ಬನ್ನಿರಿ, ಈ ದಿನ ಕೂಡ ದೇವರ ಸಮ್ಮುಖದಲ್ಲಿ ದೇವರ ವಾಕ್ಯಗಳನ್ನ ನಾವು ಧ್ಯಾನ ಮಾಡಿಕೊಂಡು ದೇವರನ್ನು ನಾವು ದೃಷ್ಟಿಸಿ ಪ್ರಾರ್ಥಿಸಿ ಈ ದಿನವನ್ನು ಪ್ರಾರಂಭಿಸೋಣ. ಪ್ರಿಯ ದೇವಜನರೇ, ಈ ದಿನ ಕರ್ತನು ನಮಗೆ ಯಾವ ಥರದ ವಾಗ್ದಾನವನ್ನು ಇಟ್ಟಿದ್ದಾನೆ, ಏನು ವಾಗ್ದಾನ ಇಟ್ಟಿದ್ದಾನೆ, ಈ ದಿನದ ವಾಗ್ದಾನದ ವಾಕ್ಯ ನಮಗೆ ಏನಾಗ್ತದೆ, ಯಾವ ರೀತಿಯಲ್ಲಿ ನಾವು ಅದನ್ನು ಅಳವಡಿಸಿಕೊಳ್ಳಬಹುದೆಂದಾಗಿ ಸತ್ಯವೇದದ ಮುಖಾಂತರ ನಾವು ಸ್ವಲ್ಪ ಹೊತ್ತು ಧ್ಯಾನ ಮಾಡೋಣ. ಪ್ರಿಯ ದೇವಜನರೇ, ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಆದಿಕಾಂಡ 26ನೇ ಅಧ್ಯಾಯ ಅದರ 3ನೇ ವಚನ ನಾವು ನೋಡ್ತೀವಿ. ಪ್ರಿಯರೇ, ದೇವರ ವಾಕ್ಯ ಹೀಗೆ ಹೇಳ್ತದೆ, ಕರ್ತನಾದ ಯೆಹೋವನು ಖುದ್ದಾಗಿ ಇಸಾಕನ ಜೊತೆಯಲ್ಲಿ ಮಾತನಾಡಿ ಈ ವಾಗ್ದಾನವನ್ನು ಇಸಾಕನಿಗೆ ಮಾಡೋದನ್ನು ನಾವು ನೋಡ್ತೀವಿ. ನೀನು ಈ ದೇಶದಲ್ಲಿ ಪ್ರವಾಸಿಯಾಗಿರು, ನಾನು ನಿನ್ನ ಬಳಿಯಲ್ಲಿದ್ದು ನಿನ್ನನ್ನು ಅಭಿವೃದ್ಧಿಪಡಿಸಿ ನಿನಗೂ ನಿನ್ನ ಸಂತತಿಯವರಿಗೂ ಈ ಪ್ರದೇಶಗಳನ್ನೆಲ್ಲ ಕೊಡುವೆನು ಎಂಬುದಾಗಿ ಹೇಳ್ತಾನೆ. ಹಾಲೆಲೂಯಾ. ಪ್ರಿಯ ದೇವಜನರೇ, ಇಲ್ಲಿ ಇಸಾಕನು ಇದ್ದಂಥ ಕಾಲದಲ್ಲಿ, ಇಸಾಕನು ಇದ್ದಂಥ ಊರಲ್ಲಿ ಭಯಂಕರಂಥ ಬರಗಾಲ ಇತ್ತು. ಅದರಿಂದಲೇ ಆತನು ಆ ಸ್ಥಳವನ್ನು ಬಿಟ್ಟು ಬೇರೆ ಸ್ಥಳಕ್ಕೆ ಸ್ಥಳಾಂತರಿಸಬೇಕೆಂಬುದಾಗಿ ಆತನ ಆಲೋಚನೆ ಮಾಡಿಕೊಂಡಿದ್ದ. ಅದರಿಂದಲೇ ಪ್ರಿಯ ದೇವ ಜನರೇ, ದೇವರ ವಾಕ್ಯ ಆತನಿಗೆ ಉಂಟಾಗಿ ದೇವರು ಆತನ ಜೊತೆಲಿ ಮಾತನಾಡಿ, ನೀನು ಯಾವ ಕಡೆಗೂ ಹೋಗೋದು ಬೇಕಾಗಿಲ್ಲ, ನೀನು ಎಲ್ಲೂ ನೀನು ಪ್ರವಾಸ ಮಾಡಬೇಡ, ನೀನು ಇದೇ ದೇಶದಲ್ಲಿ ಇರು, ಇದೇ ದೇಶದಲ್ಲಿ ಇರು, ನೀನು ಇದ್ದಲ್ಲಿಯೇ ನಾನು ನಿನ್ನನ್ನು ವೃದ್ಧಿ ಮಾಡ್ತೀನಿ ಎಂಬುದಾಗಿ ವಾಗ್ದಾನ ಮಾಡ್ತಿದ್ದೇನೆ. ಪ್ರಿಯರೇ, ಪ್ರಿಯ ದೇವಜನರೇ, ಅಲ್ಲಿ ಹೇಳ್ತಾನೆ ನೋಡ್ರಿ, ನಾನು ನಿನ್ನ ಬಳಿಯಲ್ಲಿದ್ದು ನಿನ್ನನ್ನು ಅಭಿವೃದ್ಧಿಪಡಿಸುವೆನು, ನಾನು ನಿನ್ನ ಬಳಿಯಲ್ಲಿದ್ದು ನಿನ್ನ ಅಭಿವೃದ್ಧಿಪಡಿಸ್ತೀನಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಪ್ರಿಯರೇ, ಅಷ್ಟು ಮಾತ್ರ ಅಲ್ಲ, ನಿನ್ನನ್ನು ಅಭಿವೃದ್ಧಿಪಡಿಸೋದು ಮಾತ್ರ ಅಲ್ಲ, ನಿನ್ನ ಸಂತತಿಯವರೆಗೂ ಈ ಪ್ರದೇಶಗಳನ್ನೆಲ್ಲ ಕೊಡುವೆನು. ಇದು ಅಬ್ರಾಮನಿಗೆ ದೇವರು ಮಾಡಿದ ವಾಗ್ದಾನವನ್ನು ಈಗ ಇಸಾಕನ ಜೀವಿತದಲ್ಲಿ ದೇವರು ಮಾಡ್ತಿದ್ದಾನೆ. ಅದೇ ವಾಗ್ದಾನವನ್ನು ಅಬ್ರಾಮನಿಗೆ ಏನು ವಾಗ್ದಾನ ಮಾಡಿದನು? ಅಬ್ರಾಮನಿಗೆ ಹಾಲು ಜೇನು ಹರಿಯುವ ದೇಶವನ್ನು ನಿನ್ನ ಸಂತತಿಗೆ ಕೊಡ್ತೀನಿ ಎಂಬುದಾಗಿ ವಾಗ್ದಾನ ಮಾಡಿದ. ಅದೇ ವಾಗ್ದಾನವನ್ನು ಈಗ ಇಸಾಕನ ಜೀವಿತದಲ್ಲಿ ದೇವರು ಮಾಡೋದನ್ನು ನೋಡ್ತೀವಿ. ಅದರಿಂದ ಪ್ರಿಯರೇ, ಇದೇ ಸ್ಥಳದಲ್ಲಿ ನಿನ್ನನ್ನು ಅಭಿವೃದ್ಧಿಪಡಿಸ್ತೀನಿ, ಇದೇ ಊರಲ್ಲಿ ಇದ್ದುಕೊಂಡು ನೀನು ಅಭಿವೃದ್ಧಿ ಹೊಂದಬೇಕು. ಈ ದೇಶ ನಿನಗೂ ನಿನ್ನ ಸಂತತಿಯವರಿಗೂ ನಿನ್ನ ವಂಶ ಪರಂಪರೆಯವರೆಗೂ ಈ ದೇಶ ಅದನ್ನು ನಾನು ನಿನಗೆ ವಾಗ್ದಾನವಾಗಿ ಕೊಡ್ತೀನಿ, ಬಹುಮಾನವಾಗಿ ಕೊಡ್ತೀನಿ ಎಂಬುದಾಗಿ ಇಲ್ಲಿ ವಾಕ್ಯ ಹೇಳ್ತದೆ ಪ್ರಿಯರೇ. ಇಸಾಕನಿಗೆ ದೇವರು ವಾಗ್ದಾನ ಮಾಡ್ತಾನೆ. ಪ್ರಿಯರೇ, ಇವತ್ತು ನನಗೂ ನಿನಗೆ ಈ ವಾಕ್ಯದಿಂದ ನಾವು ಏನು ಕಲ್ತ್ಕೊಳ್ತೀವಿ? ಈ ವಾಕ್ಯ ನಮಗೆ ಹೇಗೆ ವಾಗ್ದಾನ ಆಗ್ತದೆ ಅಂದರೆ, ಅಬ್ರಹಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರು ಇವತ್ತು ನನಗೂ ನಿನಗೂ ದೇವರಾಗಿದ್ದಾನೆ. ಆತನೊಬ್ಬನೇ ದೇವರು, ಆತನೊಬ್ಬನೇ ದೇವರು, ಬೇರೆ ಬೇರೆ ಯಾರೂ ಇಲ್ಲ. ಆತನೊಬ್ಬನೇ ದೇವರು, ಸೃಷ್ಟಿಕರ್ತನು ಆತನೇ. ಆತನು ಇವತ್ತು ನಮ್ಮ ಜೀವಿತದಲ್ಲಿ ಆತನು ಮಾಡುವ ವಾಗ್ದಾನ ಏನಂದರೆ, ನಾವು ಅನೇಕ ಸಮಯದಲ್ಲಿ ಯೋಚನೆ ಮಾಡ್ತೀವಿ, ಈ ಕೆಲಸ ಬಿಟ್ಟು ಆ ಕೆಲಸಕ್ಕೆ ಹೋಗೋಣ, ಆ ಕೆಲಸ ಮಾಡಿದ್ರೆ ನಾವು ಉದ್ಧಾರ ಆಗ್ತೀವಿ, ಈ ಊರಿಂದ ಆ ಊರಿಗೆ ಹೋದರೆ ಉದ್ಧಾರ ಆಗ್ತೀವಿ. ಹೀಗೆ ಅನೇಕ ವಿಧದಲ್ಲಿ ಚಂಚಲಕ್ಕೆ ಒಳಗಾಗ್ತೀವಿ, ಅನೇಕ ವಿಷಯಗಳಲ್ಲಿ ನಾವು ಗಲಿಬಿಲಿ ಆಗ್ತೀವಿ. ಈ ಬಿಸ್ನೆಸ್ ಬಿಟ್ಟು ಆ ಬಿಸ್ನೆಸ್ ಮಾಡಿದ್ರೆ ನಾವು ಚೆನ್ನಾಗಿ ಮುಂದೆ ಆಗ್ಬೋದು ಎಂಬುದಾಗಿ ಅನೇಕ ಅನೇಕ ವಿಧವಂಥ ಆಲೋಚನೆಗಳು ಬರುವಂಥ ಸಮಯದಲ್ಲಿ ದೇವರು ಹೇಳ್ತಾನೆ, ಇಲ್ಲ, ನೀನು ಮಾಡ್ತಿರುವ ಕೆಲಸವನ್ನೇ ಮಾಡ್ತಿರು, ನನ್ನ ಅದರಲ್ಲೇ ನಿನ್ನನ್ನು ಅಭಿವೃದ್ಧಿ ಪಡಿಸ್ತೀನಿ ಅಂತ ಹೇಳ್ತಾನೆ. ಪ್ರಿಯರೇ, ಪ್ರಿಯ ದೇವಜನರೇ, ನೀನು ಇವತ್ತು ಏನು ಯೋಚನೆ ಮಾಡ್ಕೊಂಡಿದೀಯಾ? ಏನು ಕೆಲಸಕ್ಕೆ ಕೈ ಹಾಕ್ಬೇಕಂದಿದೀಯಾ? ಯಾವ ಕೆಲಸವನ್ನು ಇದುವರೆಗೂ ನೀವು ಮಾಡ್ತಾ ಇದ್ದೀರಾ? ಯಾವ ಊರಲ್ಲಿ ನೀವು ಇದ್ದೀರೋ, ಯಾವ ಬೆಳೆಯನ್ನು ನೀವು ಬೆಳೀತಿದ್ದೀರೋ, ಅದನ್ನೇ ದೇವರು 100ಕ್ಕೆ 100ರಷ್ಟು ಆಶೀರ್ವಾದ ಮಾಡಲು ಆತನ ಶಕ್ತನಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯ, ಹಲ್ಲೆಲೂಯ. ಪ್ರಿಯ ದೇವ ಜನರೇ, ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಆದ್ರಿಂದ ಎಲ್ಲ ಚಂಚಲತೆಯನ್ನು ಬಿಟ್ಟು ನೀವು ಮಾಡುವ ಕೆಲಸವನ್ನ, ನೀವು ಇರುವ ಊರನ್ನ, ನೀವು ಬೆಳೆಯುವ ಬೆಳೆಯನ್ನ ಕರ್ತನಿಗೆ ಒಪ್ಪಿಸಿಕೊಡ್ರಿ. ಅದೇ ಸ್ಥಳದಲ್ಲಿ ನಿಮ್ಮನ್ನ ಬೆಳಕಾಗಿ, ದೊಡ್ಡ ಬೆಳಕಾಗಿ, ಫಲ ಕೊಡುವ ವೃಕ್ಷವಾಗಿ ನಿಮ್ಮನ್ನ ಆತನ ನಿಲ್ಲಿಸಲಿಕ್ಕೆ ಸಾಧ್ಯವಾಗ್ತಾನೆ ಪ್ರಿಯರೇ. ಹಲ್ಲೆಲೂಯ. ಪ್ರಿಯ ದೇವಜನರೇ, ಈ ವಾಗ್ದಾನವನ್ನ ಮನಸ್ಸಲ್ಲಿಟ್ಟುಕೊಂಡು ಪ್ರಾರ್ಥನೆ ಮಾಡ್ರಿ. ಇಸಾಕನಿಗೆ ಮಾಡಿದ ವಾಗ್ದಾನ ಇವತ್ತು ನನಗೂ ನಿನಗೂ ನಮ್ಮ ಕರ್ತನಾದ ದೇವರು ಮಾಡ್ತಿದ್ದಾನೆ. ಆ ವಾಗ್ದಾನವನ್ನು ಹಿಡ್ಕೊಂಡು ದೇವರು ಇಸಾಕನಿಗೆ ನೀವು ಹೇಳಿದ್ರಲ್ಲ, ಅದೇ ರೀತಿಲಿ ನನಗೂ ಕೂಡ ನೀವು ಈ ವಾಗ್ದಾನದ ಮುಖಾಂತರ ಅಭಿವೃದ್ಧಿ ಪಡಿಸೋದಾಗಿ ನಾವು ಪ್ರಾರ್ಥಿಸೋದಾದರೆ ಖಂಡಿತವಾಗ್ಲೂ ನಾವು ಅಭಿವೃದ್ಧಿ ಹೊಂದ್ತೀವಿ, ಆಶೀರ್ವದಿಸಲ್ಪಡ್ತೀವಿ. ಹಾಗಾಗುವಂತೆ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರ ತಂದೆ. ವಿಶೇಷವಾಗಿ ಕರ್ತನೆ, ನಿಮ್ಮ ವಾಗ್ದಾನಗಳ ವಾಕ್ಯಕ್ಕಾಗಿ ನಿಮಗೆ ಸ್ತೋತ್ರ. ನೀವು ನಿನ್ನೆ, ಇವತ್ತು, ನಾಳೆ ನಿತ್ಯ ನಿರಂತರವಾಗಿರುವ ದೇವರು, ಬದಲಾಗದ ದೇವರು ಸ್ವಾಮಿ. ಕರ್ತನೆ, ವಿಶೇಷವಾಗಿ ನಮ್ಮನ್ನು ಆಶೀರ್ವಾದ ಮಾಡುವ ದೇವರೇ, ನಿಮ್ಗೆ ಸ್ತೋತ್ರ. ಯಾರೆಲ್ಲ ಈ ದಿನ ಈ ವಾಕ್ಯವನ್ನು ಧ್ಯಾನ ಮಾಡ್ತಿದ್ದಾರೋ ಅವರೆಲ್ಲರಿಗೂ ಕರ್ತನೆ ಈ ವಾಗ್ದಾನವನ್ನು ಅವರ ಜೀವಿತದಲ್ಲಿ ನೆರವೇರಿಸಿ. ಅವ್ರು ಯಾವ ಯಾವ ಯೋಚನೆಯಲ್ಲಿ, ಯಾವ ಯಾವ ಕೆಲಸಗಳಲ್ಲಿ, ಯಾವ್ಯಾವ ಸ್ಥಳದಲ್ಲಿದ್ದರೋ ಅಲ್ಲಿಂದಲೇ ಅಭಿವೃದ್ಧಿಪಡಿಸಿ ಮಹಿಮೆ ಹೊಂದಬೇಕಾಗಿ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೀನಿ ನನ್ನ ಜೀವವುಳ್ಳ ತಂದೆ. ಆಮೇನ್, ಆಮೇನ್.
ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡಿರಿ, ನಮಗಾಗಿ ಕೂಡ ಪ್ರಾರ್ಥನೆ ಮಾಡಿರಿ. ಪ್ರಾರ್ಥನೆ ಮನವಿಗಳು ನಮಗೆ ತಿಳಿಸ್ರಿ. ನಿಮಗೋಸ್ಕರ ಕೂಡ ನಾವು ಪ್ರಾರ್ಥನೆ ಮಾಡ್ತೀವಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.